ರಾಜ್ಕುಮಾರ್ ಅವರ ಹುಟ್ಟುಹಬ್ಬವಿತ್ತು. ಇದೇ ಈ ಒಂದು ಯುವ ರಾಜ್ಕುಮಾರ್ ಹುಟ್ಟುಹಬ್ಬದ ದಿವಸ ಅಶ್ವಿನಿ ಮೇಡಮ್ ಅವರು ಯುವ ಅವರಿಗೆ ಅದ್ಭುತ ಗಿಫ್ಟ್ ಅನ್ನು ಸಹ ಕೊಟ್ಟಿದ್ದಾರೆ. ಅಶ್ವಿನಿ ಮೇಡಮ್ ಅಂದ್ರೆ ಪ್ರತಿಯೊಬ್ಬರಿಗೂ ಸಹ ಇಷ್ಟ. ಅದೇ ರೀತಿ ಒಂದು ಮಗನಂತೆ ಕಾಣ್ತಾರೆ ಯುವ ರಾಜ್ಕುಮಾರ್ ಅವರನ್ನ. ಇತ್ತೀಚೆಗಷ್ಟೇ ಯುವ ಸಿನಿಮಾವು ಕೂಡ ರಿಲೀಸ್ ಆಗಿದ್ದು ಬಹಳಷ್ಟು ಚೆನ್ನಾಗಿತ್ತು. ಪ್ರತಿಯೊಬ್ಬರು ಸಹ ನೋಡಿರ್ತಾರೆ, ಎಂಜಾಯ್ ಮಾಡಿರ್ತಾರೆ. ಇದೀಗ ಯುವ ರಾಜ್ಕುಮಾರ್ ಅವರ ಒಂದು ಹುಟ್ಟುಹಬ್ಬಕ್ಕೆ ಅಭಿಮಾನಿಗಳು ತುಂಬಾ ಜನ ಕೂಡ ಮನೆ ಹತ್ರ ಬಂದಿರ್ತಾರೆ. ಆದ್ರೆ ಯುವ ರಾಜ್ಕುಮಾರ್ ಮೊದಲೇ ತಿಳಿಸಿದ್ರು, ನಾನು ಈ ವರ್ಷ ಹುಟ್ಟುಹಬ್ಬ ಆಚರಣೆ ಮಾಡುದಿಲ್ಲ, ದಯವಿಟ್ಟು ಕೂಡ ಯಾರು ಮನೆ ಹತ್ರ ಬರಬೇಡಿ, ಕೇಕ್ ಆಗಿರ್ಬೋದು, ಹೂವಿನ ಹಾರ ಏನು ಕೂಡ ತಗೋ ಬರಬೇಡಿ ಅಂತ. ಆದ್ರೂ ಕೂಡ ಅಭಿಮಾನಿಗಳು ಕೇಳ್ತೀರಾ, ಕೇಳೋದೇ ಇಲ್ಲ. ಅವರು ಒಂದು ಅಭಿಮಾನಿಗಳಿಗೆ ಒಂದು ರೀತಿಯಲ್ಲಿ ಆಸೆ ಇರುತ್ತಲ್ಲ, ವರ್ಷಕ್ಕೊಮ್ಮೆ ಆದ್ರೂ ಹುಟ್ಟುಹಬ್ಬ ಆಚರಣೆ ಮಾಡ್ಬೇಕು ಅಂತ. ಅದೇ ರೀತಿ ಸ್ವಲ್ಪ ರೀತಿಯಲ್ಲಿ ಕೇಕ್ ಆಗಿರ್ಬೋದು, ಹೂವಿನ ಹಾರವನ್ನು ಕೂಡ ತಂದಿರ್ತಾರೆ. ಬೇಡ ಅಂದ್ರೂ ಕೂಡ ಕೇಕ್ ಅನ್ನು ಕೂಡ ಕಟ್ ಮಾಡಿಸ್ತಾರೆ. ಅಶ್ವಿನಿ ಮೇಡಮ್ ಅವರು ಕೂಡ ತುಂಬಾನೇ ಖುಷಿಯಾಗಿ ಯುವರಾಜ್ ಕುಮಾರ್ಗೆ ಅದ್ಭುತ ಒಂದು ವಾಚನ ಗಿಫ್ಟ್ ಆಗಿ ಕೊಟ್ಟಿದ್ದಾರೆ. ಎಸ್ ಹೌದು, ಅಶ್ವಿನಿ ಮೇಡಮ್ಗೆ ಮಗನಿದಂತೆ ಯುವ ರಾಜ್ಕುಮಾರ್. ಸಿನಿಮಾಗೂ ಕೂಡ ಬಹಳಷ್ಟು ಸಪೋರ್ಟ್ ಮಾಡಿದ್ರು. ಸಿನಿಮಾ ನೋಡಿ ತುಂಬಾನೇ ಖುಷಿ ಪಟ್ಟಿದ್ರು. ಸೇಮ್ ಟು ಸೇಮ್ ಅಪ್ಪು ಅವರನ್ನೇ ನೋಡ್ದಂಗಾಯ್ತು ಯುವ ರಾಜ್ಕುಮಾರ್ ಅವರನ್ನ ಸ್ಕ್ರೀನ್ ಮೇಲೆ ನೋಡಿದಾಗ. ನಿಮ್ಗೆ ಅನಿಸ್ತು? ನೀವು ಕೂಡ ತಪ್ಪದೆ ಯುವರಾಜ್ ಕುಮಾರ್ಗೆ ತಪ್ಪದೆ ವಿಶ್ ಮಾಡೋದನ್ನ ಮರಿಬೇಡಿ. ಯುವ ರಾಜ್ಕುಮಾರ್ ಅಂದ್ರೆ ಒಂದು ರೀತಿಯಲ್ಲಿ ಪವರ್ ಇದ್ದಂತೆ, ಜೂನಿಯರ್ ಪವರ್ ಸ್ಟಾರ್ ಅಂತ ಇವರ ಹೆಸರನ್ನ ಪಡೆದುಕೊಂಡಿದ್ದಾರೆ. ಸೊ ಹೀಗಾಗಿ ಸಾಕಷ್ಟು ಜನರಿಗೂ ಕೂಡ ಇವರು ಅಂದ್ರೆ ಇಷ್ಟ. ಯುವ ರಾಜ್ಕುಮಾರ್ ಅವರ ಒಂದು ಸಿನಿಮಾ, ಮೊದಲ ಸಿನಿಮಾ ಇಷ್ಟೊಂದು ವೈರಲ್ ಆಗಿದೆ, ಹಿಟ್ ಆಗಿದೆ. ಸಪ್ತಮಿ ಅವರ ಜೊತೆ ಸೂಪರ್ ಆಗಿ ಯುವ ರಾಜ್ಕುಮಾರ್ ನಟಿಸಿ ಬಹಳಷ್ಟು ರೀತಿಯಲ್ಲಿ ಹೆಸರು ಕೂಡ ಮಾಡಿದ್ರು. ಅಷ್ಟರ ಮಟ್ಟಿಗೆ ಒಂದು ಗ್ರ್ಯಾಂಡ್ ಓಪನಿಂಗ್ ಕೂಡ ತಗೊಂಡಿದ್ದು, ಚೆನ್ನಾಗಿ ಕೂಡ ಸಿನಿಮಾ ಓಡ್ತು. ಎಲ್ಲ ಊರಿನಲ್ಲಿಯೂ ಕೂಡ ಅಷ್ಟೇನೆ. ಅಷ್ಟು ಚೆನ್ನಾಗಿರುವಂತ ಮೇಕಿಂಗ್ ಸ್ಟೋರಿ ಆಗಿರ್ಬೋದು, ಸಾಂಗ್ಸ್ ಗಳೆಲ್ಲವೂ ಕೂಡ ತುಂಬಾನೇ ಚೆನ್ನಾಗಿತ್ತು. ಫೈಟಿಂಗ್ ಆಗಿರ್ಬೋದು, ಡ್ಯಾನ್ಸ್ ಎಲ್ಲವೂ ಕೂಡ ನೆಕ್ಸ್ಟ್ ಲೆವೆಲ್. ಅಶ್ವಿನಿ ಮೇಡಮ್ ಕೂಡ ಇಷ್ಟವಾಯ್ತು. ಹುಟ್ಟುಹಬ್ಬದ ದಿವಸವೂ ಕೂಡ ಒಂದು ಹುಟ್ಟುಹಬ್ಬಕ್ಕೆ ಅದ್ಭುತ ಗಿಫ್ಟ್ ಅನ್ನು ಸಹ ಕೊಟ್ಟಿದ್ದಾರೆ.